ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಸಿದ್ದರಾಮಯ್ಯ ಅವರು ಸ್ವಚ್ಛ ದಕ್ಷ ಆಡಳಿತಗಾರ ಈಗ ಅವರ ಮೇಲೆ ಹಗರಣದ ಗೂಬೆ ಬಂದಿದೆ ಇಂದಿನ ರಾಜಕಾರಣ ಬಹಳ ಬದಲಾವಣೆಯಾಗಿದೆ ಆದರೆ ಅಂದಿನ ರಾಜಕಾರಣದ ವ್ಯಾಖ್ಯಾನ ಇಂದಿನ ರಾಜಕಾರಣದ ವ್ಯಾಖ್ಯಾನ ತುಂಬಾ ವ್ಯತ್ಯಾಸ ಇದೆ ಯಡಿಯೂರಪ್ಪ ಕುಮಾರಸ್ವಾಮಿ ಅವರ ಮೇಲೆಯೂ ಕೂಡ ಕಳಂಕ ಬಂದಿದೆ ಇಂದಿನ ರಾಜಕಾರಣದಲ್ಲಿ ಯಾರೂ ತಾವು ಬೆಳೆಯಲು ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಹೇಳಿದರು ವರದಿಯು ವಸುದ ಮನಗೌಡರ್ ಈ ಸಿದ್ದರಾಮಯ್ಯನ ಮ್ಯಾಗ ಭಾಳ ಯಾಕಂದ್ರೆ ಆ್ಯಸ್ ಎ ಪರ್ಸ್ನಲಿ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರಂಥ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರರು ನಾವು ಅದರಿಂದ ನೋಡ್ಕೊತಿದ್ವಿ ಯಾಕಂದ್ರೆ ನಾವು ಜನತಾ ಪರಿವಾರ ಅವ್ರಿಗೆ ಜನತಾ ಪರಿವಾರ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರ ನೋಡ್ಕೊತೀವಿ ಬಟ್ ಎಲ್ಲೋ ಏನೋ ಒಂದು ಆಗಿ ಇವತ್ತು ಅವ್ರ ಮ್ಯಾಗೋ ಒಂದು ಏನೋ ಅವ್ರ ಮ್ಯಾಗೂ ಒಂದು ಏನೋ ಗೂಬೆ ಬಂದದ ಅದು ಕರೆ ಸತ್ಯ ಅನ್ನೋದ್ರ ಬಗ್ಗೆ ಏನು ನೆರೆ ಆಗ್ಬೋದು ಅಷ್ಟೆಲ್ಲ ಮಾಡುವಷ್ಟ್ರೊಳಗೆ ಜೆ ಡಿ ಎಸ್ದಾಗೂ ನಾವು ಇದ್ದವರು ಆಡ ಮುಟ್ಟದ ಗಿಡವಿಲ್ಲ ಕತ್ತಿ ಸಹೋದರರು ಹೋಗದ ಪಕ್ಷವಿಲ್ಲ ಹಿಂಗ ನಾವು ಎಲ್ಲ ಕಡೆ ಹೋಗಿ ಬಂದೆವು ಆದರೆ ಏನಾಗೈತೆ ರೀ ಈಗ ನೀವು ಕೇಳಿದಾಗ ಈಗಿನ ರಾಜಕಾರಣ ಹಿಂದಿನ ರಾಜಕಾರಣಕ್ಕೆ ನಾವು ತುಲನಾತ್ಮಕವಾಗಿ ವಿಚಾರ ಮಾಡಿ ನೋಡಿದಾಗ ನನ್ನ ಸಮಕಾಲಿನವರು ಎಲ್ಲ ನಮ್ಮ ಜೊತೆ ಜೊತೆದಾರಿಗೆ ನಮ್ಮ ಸ್ವಲ್ಪ ನಾವು ಹೊಂದಾಣಿಕೆ ಮಾಡಿ ನೋಡಿದಾಗ ಆವತ್ತು ರಾಜಕಾರಣದ ಒಂದು ವ್ಯಾಖ್ಯಾನನೇ ಬೇರೆ ಇತ್ತು ಇವತ್ತಿನ ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಅದ ಅದಕ್ಕೆ ನಾವು ಉದಾಹರಣೆ ಹೇಳ್ತಾ ಇದ್ದೀನಿ ಇವತ್ತು ದಕ್ಷ ಜನತಾ ಪರಿವಾರದ ಒಬ್ಬ ದಕ್ಷ ಇವತ್ತು ಕಾಂಗ್ರೆಸ್ ಇರ್ಬೋದು ಅವರು ಬಟ್ ಅವರು ವೈಯಕ್ತಿಕವಾಗಿ ದಕ್ಷ ಫೈನಾನ್ಸ್ ಹಣಕಾಸು ಸಚಿವಾಲಯದಿಂದ ಸಾಕಷ್ಟು ಬಾರಿ ನೀವು ಇವತ್ತು ಅವ್ರ ಮ್ಯಾಗೂ ಒಂದು ಏನೋ ಗೂ ಇತ್ತು ಮಾಜಿ ಮುಖ್ಯಮಂತ್ರಿ ಹೇಳಿದ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ಅವರು ದಕ್ಷ ಎಲ್ಲನೂ ಹೋದರು ಬಟ್ ಅವ್ರ ಮ್ಯಾಗೂ ಎಲ್ಲಿಂದೂ ಬಂದು ಗೂ ಬೇಕು ಅಂತದ್ದು ಈಗ ನಮ್ಮ ಪಕ್ಷದ ಹಿರಿಯ ಹೋರಾಟಗಾರ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸ್ವಚ್ಛ ದಕ್ಷ ಸೈಕಲ್ ಮ್ಯಾಗ್ ತಿರುಗಾಡಿ ಪಕ್ಷ ಸಂಘಟಿಸಿ ಗ್ರಾಮ ಪಂಚಾಯತ್ಿಂದ ಮುಖ್ಯಮಂತ್ರಿವರೆಗೆ ಒಂದು ಯಾತ್ರೆಯನ್ನು ಪೂರ್ಣ ಮಾಡಿದ್ರು ಕರೆಗೆ ಅವರಿಗೂ ಇವತ್ತು ಕಳಂಕ ಅಂಟಿಸುವಂಥ ಒಂದು ಪ್ರಯತ್ನವನ್ನು ಮಾಡಿ ಇನ್ನು ಈ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಹೋದರ ಅಶೋಕ್ ನಮ್ಮ ಆರ್ ಅಶೋಕ್ ಅವರು ಇರ್ದು ನಿನ್ನ ಏನೋ ಒಂದು ಸುದ್ದಿ ಕೇಳಿ ಬರಾಕತ್ತ ಅಂದ್ರೆ ವಿಶೇಷವಾಗಿ ಈಗಿನ ರಾಜಕಾರಣ ಅಂದ್ರೆ ಹೆಂಗೈತಿ ನಿಮ್ಗೆ ಹೇಳಬೇಕು ಯಾರೂ ತಾವು ಬೆಳಿಬೇಕಂತ ಪ್ರಯತ್ನ ಮಾಡಕತ್ತಿಲ್ಲ ಯಾರು ಬೆಳೆದಾರೋ ಅವ್ರು ಕಟ್ ಮಾಡಿದ್ರೆ ವಿಷಯ ಮುಗಿತು ಈಗ ಗೆರೆ ಇರ್ತಾವ ನಿಮ್ಮದು ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಇದ್ರೆ ನೀವು ಬೆಳೆಯೋಕ್ಕೆ ಪ್ರಯತ್ನ ಮಾಡಿ ಇವ್ನಕ್ಕಿಂತ ಹೆಚ್ಚು ನೀವು ಬೆಳೆಯೋಕ್ಕೆ ಪ್ರಯತ್ನ ಮಾಡಿ ಈಗ ಇಷ್ಟ ಇರ್ತೀರಿ ಇಲ್ಲೇ ಇರುತ್ತ ನನಗೇನು ಬೆಳಕು ಪ್ರಯತ್ನ ಇಲ್ಲ ಇದನ್ನ ಕಟ್ ಮಾಡಿ ಹಂಗೆ ಇವತ್ತು ಯಾರನ್ನೂ ಈ ರಾಜಕಾರಣ ಈಗಿನ ವ್ಯವಸ್ಥೆಯಲ್ಲಿ ಯಾವುದಾದರೂ ಒಂದು ಸ್ಕ್ಯಾಂಡಲ್ನಲ್ಲಿ ಇವತ್ತು ಸಿಗಿಸು ಅಂತ ಅಥವಾ ಸಿಗುವಂಥ ಅಥವಾ ರಾಜಕೀಯದಲ್ಲಿ ಇವತ್ತು ಸ್ವಾಭಾವಿಕವಾಗಿ ನಡೆದಿರ್ತಕ್ಕಂಥ ಸಂಗತಿಯನ್ನು ನೀವು ನೋಡಕತ್ತೀರಿ ನಾವು ನೋಡೋಕೆ ಮತ್ತು ಈಗ ಹತ್ತು ವರ್ಷದಾಗ ಭಾಳ ಆಯ್ತು ಹತ್ತು ವರ್ಷದಾಗ ಭಾಳ ಆಯ್ತು ಮತ್ತು ಯಾರ ಏನೇ ಹೇಳಿ ಯಾವುದೇ ಪಕ್ಷದವ್ರು ಏನು ಹೇಳಿ ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಇನ್ನೊಂದಿರ್ಬೋದು ಮತ್ತೊಂದಿರ್ಬೋದು ಇವತ್ತು ಸಂಪೂರ್ಣವಾಗಿ ಜಾತಿಮಯವಾಗಿರ್ತಕ್ಕಂಥ ರಾಜಕಾರಣ ಇವತ್ತು ಬಂದದ ಇವತ್ತು ಯಾವ ಪಕ್ಷ ತತ್ವ ಸಿದ್ಧಾಂತ ಯಾರೂ ನೋಡಕತ್ತಿಲ್ಲ ಎಲ್ಲ ಪಕ್ಷಗಳು ನೋಡಿಬಿಟ್ಟು ಈ ಮಣ್ಣಿನ ಒಂದು ವ್ಯಾಖ್ಯಾನ ಮಾಡಿದರು ನಮ್ಮ ನೀವು ತೆಗೆದ್ರೆ ನಿಮ್ಮೂ ನಾವೆಲ್ಲ ತೆಗಿತು ಅಂದರು ಅಂದರೆ ಅದರ ಅರ್ಥ ಅವರು ಮಾಡಿದಾರೆ ಇವರು ಅಂದಂಗೆ ಅಂದ್ತು ನಮ್ಮ ವಿಷಯಗಳನ್ನು ನೀವು ಕೆಣಕಿದರೆ ನಿಮ್ಮ ವಿಷಯಗಳನ್ನು ನಾವು ಕೆಣಕುತ್ತೇವೆ ಇಟ್ ಮೀನ್ಸ್ ಅವ್ರು ಇದ್ದಾಗ ಅವ್ರು ಮಾಡಿದ್ದನ್ನು ಯೂರೋಪ್ಗೊಂಡರೆ ಈಗ ಅವ್ರು ರೂಲಿಂಗ್ದಾಗ ಬಂದಾರೆ ಇವರ ಪೊಸಿಷನ್ದಾಗಿದ್ದಾರೆ ಅವ್ರು ಮಾಡಿದ್ದನ್ನು ಯೂರೋಪ್ ಹಾಕಾರೆ ಅಂದರೆ ಒಟ್ಟು ನಾವು ಏನು ಮಾಡ್ತೀವಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತ ಹೋಗ್ತೀವಿ ನೀವು ಜಗ ಜಗತ್ತೆಲ್ಲ ನೋಡ್ಕೊತಿರ್ಲೇನೋ ಅಂತ ಲೆಕ್ಕದಾಗ ಅದಾರ ಇನ್ನು ಈ ಸಂದರ್ಭದಾಗ ರಾಜಕಾರಣ ಮಾಡಬೇಕು ಮಾಡಬಾರ್ದು ಅನ್ನೋದು ವಿಚಾರ ಮಾಡುವಂಥ ಒಂದು ಪರಿಸ್ಥಿತಿ ನನಗೆ ವೈಯಕ್ತಿಕವಾಗಿ ನನ್ನ ಮುಂದೆ ಐತಿ ಆದ್ರೂ ಹಿರಿಯರ ಜೊತೆ ಇನ್ನೂ ಚರ್ಚೆ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಾಲೂಕಿನ ಜನ ಯಾಕಂದ್ರೆ ಇನ್ನೆಲ್ಲ ಇಷ್ಟೆಲ್ಲ ಇಷ್ಟು ದಿವಸ ಬಾ ಅಣ್ಣ ತಮ್ಮ ಬೆಳಿಬೇಕಾದ್ರೆ ನಾನು ತಾಲೂಕಿನ ಜನ ಇವತ್ತು ಅದಕ್ಕೆಲ್ಲ ಕಾರಣಿಕೊತರು ಅವರ ನಾವೆಲ್ಲ ಚರ್ಚೆ ಮಾಡೋದ್ರ ಮುಖಾಂತ್ರ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅದು ಮಾಡಿ ಹಿರಿಯರು ಇನ್ನೋದಲ್ಲ ಎಲ್ಲ ಪಕ್ಷದಾಗ ನಮ್ಮ ಹಿರಿಯರು ಅದ ಅವ್ರೂ ಕೇಳಿ ಸಲಹೆ ಸೂಚನೆ ಕೇಳಿ ಮುಂದೆ ಹೆಂಗೆ ಕತ್ತಿ ಕುಟುಂಬ ಹೆಂಗೆ ಯಾವ ರೀತಿ ಅನ್ನೋರ ಬಗ್ಗೆ ನಿರ್ಣಯ ನಾವು ಮಾಡ್ತೀವಿ ಮತ್ತು ಯಾವುದಕ್ಕೂ ಇವತ್ತು ಕಟ್ಟಿ ಕತ್ತಿ ಕುಟುಂಬ ರಾಜಕಾರಣದಾಗಿದ್ದರೂ ನಮ್ಮ ಸೇವೆಗೆ ಸದಾ ಬದ್ಧವಾಗಿತ್ತು ರಾಜಕಾರಣದಾಗ ನಾವು ಇಲ್ಲದೆ ಹೋದ್ರೂ ನಾವು ಸದಾ ಸೇವೆಗೆ ಬದ್ಧರಾಗಿದ್ದೀವಿ ಮತ್ತು ನಮ್ಗೆ ರಾಜಕಾರಣದಾಗ ಭಾಳ ಆಸಕ್ತಿ ಇಲ್ಲ ಕಾರಣದಾಗ ಆಸಕ್ತಿ ಎಲ್ರಿಗೂ ತಪ್ಪಾಗೈತಿದ್ರೆ ತಿಳಿಸಿ ಹೇಳಬೇಕು ಸಮಾಜದಲ್ಲಿ ಒಂದು ವಾತಾವರಣ ತಿಳಿಯಾಗಿರ್ತಕ್ಕಂಥ ವಾತಾವರಣ ವಾತಾವರಣ ಇರಬೇಕು ಮತ್ತು ಸಮಾಜ ಬೆಳೆದಾಗ ನಾವು ಜೊತೆಗೆ ಸಮಾಜವನ್ನು ಬೆಳೆಸಬೇಕು ಈ ರಾಜಕಾರಣಕ್ಕಿಂತ ಸಮಾಜಕಾರ ಮಾಡುವಲ್ಲಿ ಹೆಚ್ಚಿನ ಆಸಕ್ತಿ ಐತಿ ಆ ನಿಟ್ಟಿನಲ್ಲಿ ಮುಂದಿನ ನಿರ್ಮಾಣದಲ್ಲಿ ಎಲ್ಲ ಎಲ್ಲ ಚರ್ಚೆ ಮಾಡಿ ನಿರ್ಣಯ ಮಾಡ್ತೀನಿ ಮಾತ್ರ ಹೇಳ್ತೀನಿ